ನಮಸ್ಕಾರ. YouTube channel magical media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಇವತ್ತು ನವರಾತ್ರಿಯ ಆರನೇ ದಿನ ಕಾತ್ಯಾಯಿನಿ ದೇವಿನ ಪೂಜಿಸ್ತೀವಿ. ಅವಳಿಗೆ ಬೂದು ಬಣ್ಣ ಅಂದರೆ ತುಂಬ ಅಚ್ಚುಮೆಚ್ಚು, ಗ್ರೇ ಕಲರ್. ಸೊ ಈ ಕಲರ್ ಹೆಂಗೆ ಏನು ಹೇಗೆ ಹೆಲ್ಪ್ ಮಾಡುತ್ತೆ ಅಂತಂದರೆ ಜ್ಞಾನ, ಮನಸ್ಸಿನ ಶಾಂತಿ ಮತ್ತು ಏಕಾಗ್ರತೆಯನ್ನು ಹೆಚ್ಚಿಸುತ್ತೆ ಅಂತ ಹೇಳ್ತಾರೆ. ಓಕೆ, ನೋಡೋಣ ಇವತ್ತು ತಾಯಿ ಕಾತ್ಯಾಯಿನಿ ಏನು ಆಶೀರ್ವಾದ ಕೊಡ್ತಾ ಇದ್ದಾರೆ, ಏನು ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ ಅಂತ. ಟೆನ್ ಆಫ್ ವಾಂಡ್ಸ್. ಈ ಕಾರ್ಡು ಬೇರೆ ಬೇರೆ ಡೆಕ್ಕಿಂದ ತೆಗ್ದಿದ್ದೀನಿ, ಅದೇ ಕಾರ್ಡ್ ಬರ್ತಾ ಇದೆ. ಎಷ್ಟು ಜನ ತೊಂದರೆಯಲ್ಲಿದ್ದಾರೆ, ಎಷ್ಟು ಜನ ಕಷ್ಟದಲ್ಲಿದ್ದಾರೆ ಅನ್ನೋದನ್ನು ದೇವರು ನೋಡಿ ಅಕ್ನಾಲೇಜ್ ಮಾಡ್ತಾ ಇದ್ದಾರೆ, ಆಯಿತಾ? ಸೊ ಇಲ್ಲೇನಂದರೆ ನೀವು ನಿಮ್ಮ ಭಾರನ, ನಿಮ್ಮ ಜೀವನದ ಭಾರನ ಕಮ್ಮಿ ಮಾಡ್ತೀನಿ, ಕಂಪ್ಲೀಟ್ ಹೋಗಿಸ್ತೀನಿ, ಕಮ್ಮಿ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದಾರಪ್ಪ. ಓಕೆನಾ? ಇದು ನೈನ್ ಆಫ್ ಸೋರ್ಡ್ಸ್. ಇದು ಮೋಸ್ಟ್ಲಿ ಹ್ಞೂ ಇದು ಇದೊಂಥರ ಆರ್ಕಿಟೈಪ್ ಥರ ಬರ್ತಾ ಇದೆ, ಅಂದರೆ ಒಂದು ಸ್ಟೋರಿ ಥರ ಬರ್ತಾ ಇದೆ ಒಬ್ರದ್ದು. ಓಕೆ, ಸೊ ಎಷ್ಟು ಬರ್ಡನ್ ಜಾಸ್ತಿ ಆಗಿದೆ ಅಂತಂದರೆ ನಿಮಗೆ ಇದು ಯಾರ ಎನರ್ಜಿ ನಿಮಗೆ ಗೊತ್ತಾಗುತ್ತೆ. ಓಕೆ, ಇಲ್ಲಿ ಕಲೆಕ್ಟಿವ್ ಯಾರು ನೋಡ್ತಾ ಇದ್ದೀರಾ ಅವರಲ್ಲಿ ಸೊ ತುಂಬ ಬರ್ಡನ್ ಜಾಸ್ತಿಯಾಗಿ ರಾತ್ರಿ ನಿದ್ದೆ ಬರ್ತಾ ಇಲ್ಲ ಅಂತ ತೋರಿಸ್ತಾ ಇದ್ದಾರೆ. ಟೆನ್ಷನ್ನು, ಭಯ, ನಿದ್ದೆ ಬರೋದಿಲ್ಲ, ಒಂಥರ ಆ ಥರ ಆಗ್ತಾಯಿದೆ ಅಂತ. ಸೊ ದುಡ್ಡು ಕಾಸಿಂದ ಪ್ರಾಬ್ಲಮ್ ಆಗಿದೆ ಅಂತಲೇ ತೋರಿಸ್ತಾ ಇದ್ದಾರೆ. ಓಕೆ, Ace of cup, six of cups ಬಂದಿದೆ. ಸೊ ಇಲ್ಲಿ ಸಿಕ್ಸ್ ಆಫ್ ಕಪ್ಸ್ ಅಂತಂದರೆ ಇದೊಂಥರ ಫ್ಯಾಮಿಲಿ ಕಪ್, ಫ್ಯಾಮಿಲಿ ಕಾರ್ಡ್ ಥರನೇ ಅಂದ್ಕೊಳ್ಳಿ, ಓಕೆನಾ? ಅಂದರೆ ನಿಮ್ಮ ಫ್ಯಾಮಿಲಿಯವರು ಹೂಎವರ್ ಇರ್ಬೋದು, ಅಥವಾ ಪಾಸ್ಟ್ ಆನ್ ಲವ್ಡ್ ಒನ್ ಕೂಡ ಇರ್ಬೋದು, ಆಯಿತಾ? ಸೊ ಆ ಥರ ಪ್ಲಸ್ ಇದು ನಿಮ್ಮ ಪೆಟ್ ಕೂಡ ಇದ್ದಿರಬಹುದು ಮುಂಚೆ, ಓಕೆನಾ? ಸೊ ಅದು ಕೂಡ ಅದೇ ಪಾಸ್ಡ್ ಆನ್, ಅರ್ಥ ಆಯ್ತಾ? ಇಲ್ಲಿ ಇಲ್ಲ, ಅವ್ರದ್ದು ಅವರು ಕೂಡ ನೋಡ್ತಾ ಇದ್ದಾರೆ ನಿಮ್ಮ ತೊಂದರೆನ, ನಿಮ್ಮ ಚಿಂತೆ ಏನು ಅನ್ನೋದನ್ನು ನೋಡ್ತಾ ಇದ್ದಾರೆ. ಮೇಯ್ನ್ ಇಲ್ಲಿ ಬರ್ತಾ ಇರೋದು ಹಣಕಾಸಿನ ತೊಂದರೆ ಅಂತಲೇ ಬರ್ತಾ ಇರೋದು, ಓಕೆನಾ? ಸೊ ಅವರು ನಿಮಗೆ ಅಲ್ಲಿಂದ ಏಸ್ ಆಫ್ ಕಪ್ಸ್ ಧೈರ್ಯವಾಗಿರು ಅಂತ ನಿಮಗೆ ಬ್ಲೆಸ್ಸಿಂಗ್ ಕಳಿಸ್ತಾ ಇದ್ದಾರೆ. ಓಕೆ ಓಕೆ ಇನ್ನೇನಾದ್ರು ಕಾರ್ಡ್ಸ್ ನೋಡ್ಬಿಡೋಣ. ಇದು ಇದೊಂಥರ ಸ್ಟೋರಿ ಥರನೇ ಬರ್ತಾ ಇದೆ, ಆಯಿತಾ? ನಾನು ಬರೀ ಬ್ಲೆಸ್ಸಿಂಗ್ ಅಂದ್ಕೊಂಡು ಬ್ಲೆಸ್ಸಿಂಗ್ ಅಂತ ನೋಡ್ತಾ ಇದ್ದೆ ಇದು. ಓಕೆ, what else Babu? Mata Katyayini, the chariot. ಅದೇ ಹೇಳಿದ್ದೆ ಅಲ್ವಾ, ಜೀವನ ನಡೆಸೋದು ತುಂಬ ಕಷ್ಟ ಆಗ್ತಾ ಇದೆ ನಿಮಗೆ ಅಂತ ತೋರಿಸ್ತಾ ಇದ್ದಾರೆ. ಅದನ್ನು ಅವ್ರು ನೋಡ್ತಾ ಇದ್ದಾರೆ. ಬರೀ ದೇವರಲ್ಲ, ಕಾತ್ಯಾಯಿನಿ ಮಾತಾ ಮಾತ್ರ ಅಲ್ಲ, ನಿಮ್ಮ ಪೂರ್ವಜರು ಕೂಡ ನೋಡ್ತಾ ಇದ್ದಾರೆ. ನಿಮ್ಮ ದುಃಖ, ನಿಮ್ಮ ಕಷ್ಟ ಏನು ಅನ್ನೋದನ್ನು ನೋಡಿ ಖಂಡಿತ ಹೆಲ್ಪ್ ಮಾಡದೇ ಮಾಡ್ತಾರೆ ಇವಾಗ, ಆಯಿತಾ? ಇಷ್ಟು ಸಲ ಬರ್ತಾ ಇದೆ ಇದು ಟೆನ್ ಆಫ್ ವಾಂಡ್ಸ್ ನೋಡಿ, ಎಷ್ಟು ಸಲ ಬಂದಿದೆ ಕಾರ್ಡು. ಖಂಡಿತ ಹೆಲ್ಪ್ ಮಾಡೇ ಮಾಡ್ತಾರೆ, ಧೈರ್ಯವಾಗಿರಿ, ಓಕೆನಾ? ಹೇಗೆ ಹೆಲ್ಪ್ ಮಾಡ್ತಾರೆ ನೋಡೋಣ. ಓಕೆ, ಅಮ್ಮ ಕಾತ್ಯಾಯಿನಿ ಪ್ಲೀಸ್ ಗೈಡ್. ಇದು ನೋಡಿ ಸೆವೆನ್ ಆಫ್ ಪೆಂಟಿಕಲ್ಸ್ ಉಲ್ಟಾ ಬಂತು. ಸೊ ಹಾಗೆ ನೋಡ್ತೀನಿ ನಿಮಗೂ ಒಂದು ಇಲ್ಲೇನೆಂದರೆ ನಿದ್ದೆ, ನೆಮ್ಮದಿ ಇರಬಾರ್ದು ಜೀವನದಲ್ಲಿ, ಆ ಥರ ಮಾಡಿಟ್ಟಿದ್ದಾರೆ ಅಂತ ತೋರಿಸ್ತಿದ್ದಾರೆ. ಅಷ್ಟೇ ಅಲ್ಲ, ನೀವು ನಿಮ್ಗೆ ಏನು ಅನ್ನೋದೇ ಅರ್ಥ ಆಗಬಾರ್ದು, ಆ ಥರ ಮಾಡಿಟ್ಟಿದ್ದಾರೆ ಅಂತ ಹೇಳ್ ತೋರಿಸ್ತಾ ಇದ್ದಾರಪ್ಪ.
ಆ್ಯಂಡ್ ಇದು ಭ್ರಮೆ ಅಂತ ಕಾರ್ಡು, ಆಯಿತಾ? ಅಂದರೆ ಇವಾಗ ನಿಮಗೆ ಭ್ರಮೆ ಇಲ್ಲ, ನಿಮ್ಗೆ ಅರ್ಥ ಆಗಿದೆ ಏನಿದು, ಏನಾಗ್ತಾ ಇತ್ತು ಅನ್ನೋದು ನಿಮ್ಗೆ ಅರ್ಥ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಹೌದಾ? ಅಂದರೆ ಇಷ್ಟು ದಿವಸ ನೀವೇನು ಕಷ್ಟಪಟ್ಟಿದ್ದೀರಾ, ತೊಂದರೆ ಆಗಿದೆ, ನಿದ್ದೆ ಇಲ್ಲ, ದುಡ್ಡು ಕಾಸಿಂದ್ರಲ್ಲಿ ಸಿಕ್ಕಾಪಟ್ಟೆ ತೊಂದರೆ ಆಗ್ಬಿಟ್ಟಿದೆ. ಇದನ್ನು ನೋಡಿ ಬರೀ ತಾಯಿ ಏನು ಹೇಳ್ತಾ ಇದ್ದಾರೆ, ನಿಮ್ಮ ಪೂರ್ವಜರು ಕೂಡ ಇದನ್ನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರಂತೆ ದೇವ್ರ ಹತ್ರ, ಅವ್ರ ಜೀವನ ಚೆನ್ನಾಗಿ ಸಾಗಬೇಕು, ಈ ರೀತಿ ಎಲ್ಲ ಭ್ರಮೆ ಈ ಥರ ತೊಂದರೆಗಳಿಂದ ಆಚೆ ಬರಬೇಕು ಅವರು ಅಂತ ಕೇಳ್ಕೋತಾ ಇದ್ದಾರಂತೆ. ಓ, ಕ್ವೀನ್ ಆಫ್ ಪೆಂಟಿಕಲ್ಸ್, ಯಾರೋ ದುಡ್ಡುಗೋಸ್ಕರ ಏನೋ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರಪ್ಪ. ಫೋರ್ ಆಫ್ ಪೆಂಟಿಕಲ್ಸ್ ಇಲ್ಲಿ ಕೆಳಗೆ ಬಂತು. ಅಂದರೆ ಯಾರೋ ದುಡ್ಡುಗೋಸ್ಕರ ಏನೋ ಈ ಥರ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಯಾರೋ ಇದು ಟ್ಯಾರೋಲಿ ಜೆಂಡರ್ ಇರೋದಿಲ್ಲ, ಆಯಿತಾ? ಸೊ ನಿಮ್ಮ ಜೀವನದಲ್ಲಿ ಯಾರಿದ್ದಾರೆ, ನಿಮ್ಗೆ ಯಾರ ಬಗ್ಗೆ ಶಕ್ತಿ ಇದೆ, ಅಂದರೆ ಡೌಟ್ ಇದೆ, ನಿಮಗೆ ಗೊತ್ತಾಗುತ್ತೆ ಯಾರಂತ. ಸೊ ಅವರೇ ಇರ್ಬೋದು ಅಥವಾ ಬೇರೆಯವರು ಇರ್ಬೋದು. ಸೊ ಏನೋ ಮಾಡಿ ದುಡ್ಡುಗೋಸ್ಕರ ಅಂತಲೇ ತೋರಿಸ್ತಾರೆ. ಬಟ್ ಇಲ್ಲಿ ಕಾಣ್ತಾ ಇರೋದು ಲೇಡಿ, ಕ್ವೀನ್ ಆಫ್ ಪೆಂಟಿಕಲ್ಸ್ ಅಂತ ತೋರಿಸ್ತಾ ಇದ್ದಾರೆ. ಏನು ತೊಂದರೆ ಆಗಿದೆ ಗೊತ್ತಿಲ್ಲ, ಬಟ್ ಅವರಿಂದ ಅನ್ನೋಕ್ಕಿಂತ ಇವ್ರಿಗಲೇ ಪ್ರಾಬ್ಲಮ್ ಆಗಿದೆಯಂತೆ. ಹಾಂ ಬಾಬಾ, ಇವ್ರಿಗೆ ಪ್ರಾಬ್ಲಮ್ ಆಗಿದೆ ಅಂತ ತೋರಿಸ್ತಾರೆ ನಿಮಗೆ. ಇದು ನಿಮ್ಮ ಎನರ್ಜಿ, ನಿಮಗೆ ದುಡ್ಡು ಕಾಸು ವಿಚಾರದಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ ತೋರಿಸ್ತಾ ಇದ್ದಾರೆ. ಹ್ಞೂ ಓಕೆ, what else Baba? Ace of Pentacles. ನಿಮ್ಗೇನು ಹೊಸದಾಗಿ ಏನು ಆಪರ್ಚುನಿಟಿನೇ ಬರಬಾರ್ದು, ಏನೋ ಒಂದೇನು ಒಂದು ನಂಬಿಕೆ ಅಂತ ಇರುತ್ತೆ ಜೀವನದಲ್ಲಿ, ಒಂದು ವಿಶ್ವಾಸ, ಆಶ್ವಾಸನೆ ಇರುತ್ತೆ, ಒಂದು ನಂಬಿಕೆ ಇರುತ್ತೆ, ಹಾಂ ಈ ಥರ ಆಗತ್ತೆ, ಒಳ್ಳೇದಾಗತ್ತೆ ಅಂತ. ಏನು ಬರ ಕಾಣಲೇಬಾರ್ದು ನಿಮ್ಮ ಜೀವನದಲ್ಲಿ ಅಂತ ಏನೋ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹ್ಞೂ ಓಕೆ, ಟೂ ಆಫ್ ವಾಂಡ್ಸ್ ಬಂದಿದೆ. ಇದು ತುಂಬ ನೆಗೆಟಿವ್ ಏನೋ ಮಾಡಿದಾರೆಪ್ಪ, ಆಯಿತಾ? ಇದು ಪದೇ ಪದೇ ಬಂತು ಟೆನ್ ಆಫ್ ವಾಂಡ್ಸ್ ಅಂತ ಅಂದ್ಕೊಂಡೆ, ಅಂದರೆ ಆ ಥರ ಬರ್ಡನ್, ತುಂಬ ಬರ್ಡನ್ನು ಬರ್ಡನ್ ಅಂತ. ಸೊ ಇದು ಏನೋ ಮಾಡಿದ್ದಾರೆ ಬೇರೆ, ಅಂದರೆ ನಿಮ್ಗೆ ಇನ್ಯಾವ ಥರ ಆಪ್ಷನ್ನೇ ಇರಬಾರ್ದು ನಿಮ್ಮ ಜೀವನದಲ್ಲಿ ಅಂತ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹ್ಞೂ ಅದೇ ನೋಡಿ, ಬಾಟಮ್ ಡೆಕ್ಕಲ್ಲಿ ಸೆವೆನ್ ಆಫ್ ವಾಂಡ್ಸ್ ಬಂದಿದೆ. ಅಂದರೆ ನಿಮ್ಮನ್ನು ಕಾಯ್ತಾ ಇದ್ದಾರೆ ತಾಯಿ. ನಿಮ್ಗಿಷ್ಟು ತೊಂದರೆ ಆಗ್ತಾ ಇದ್ರೂ ನಿಮ್ಮ ಜೀವನ ನಡೀತಾ ಇದೆ ಅಂತಂದರೆ ಅದು ತಾಯಿ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ, ನೀವು ನಂಬಿರೋ ದೇವರ ಆಶೀರ್ವಾದದಿಂದ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನಿಮ್ಮ ಪೂರ್ವಜರು ಯಾರಿದ್ರು ಅವರು ನಿಮ್ಮ ಗೈಡಾಗಿ ನಿಮಗೆ ಬ್ಲೆಸ್ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ, ದೇವ್ರ ಹತ್ರ ನಿಮ್ಮ ಪರವಾಗಿ ಫೈಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇದು ಸ್ಪಿರಿಟ್ ಗೈಡ್ ನಿಮ್ಮದು ಪೆಟ್ಟು ಕೂಡ ಇರ್ಬೋದು. ಇವಾಗ ಅದು ಕೂಡ ನಿಮ್ಮ ಗೈಡಾಗಿ ಪ್ರೇ ಮಾಡ್ತಾ ಇರ್ಬೋದು, ಹಿಂದೆ ನಿಮ್ಮ ಹತ್ರ ಇದ್ದ ಪೆಟ್. ಓಕೆ, ಆ ಥರ. ಸೊ ಇದಕ್ಕೆ ಹೊಸದೇನು ಆಪರ್ಚುನಿಟಿ ಬರಬಾರ್ದು ಜೀವನದಲ್ಲಿ, ಆ ಥರ ಭಾಳ ಇದು ನೆಗೆಟಿವಿಟಿ ಮಾಡಿದ್ದಾರೆ. So Baba, what's the advice? Page of wands. ಅದೇ ಮಾಡಿದ್ದಾರೆ, ಅದೇ ಇದು ಏನೋ ನೆಗೆಟಿವ್ ಮಾಡಿದ್ದಾರೆ ಅಂತಲೇ ತೋರಿಸ್ತಾ ಇದ್ದಾರೆ. ಓಕೆನಾ? ಸೊ ಸೊ ಇದು ನಿಮ್ಮ ಜೀವನದಲ್ಲೇನೇ ಆಗ್ತಾ ಇರೋದು, ನಿಮ್ಮದೇನಾ ರೀಡಿಂಗ್ ಅಂತ ಕನ್ಫರ್ಮ್ ಆಗಬೇಕಂದ್ರೆ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ. ಬಟ್ ಇಲ್ಲಿ ಬರ್ತಾ ಇರೋ ಕಾರ್ಡ್ಸ್ ಏನು ಬರುತ್ತೆ ಅದನ್ನೇ ಹೇಳಬೇಕಾಗತ್ತೆ ನಾನು, ಅದು ಬಿಟ್ಟು ಏನೂ ಹೇಳೋಕ್ಕೆ ಬರೋದಿಲ್ಲ. ಸೊ ಅದನ್ನು ಈ ಥರ ಬರ್ತಾ ಇದೆ, ಅದನ್ನೇ ಹೇಳ್ತಾ ಇದ್ದೀನಿ. ಓಕೆನಾ? ಸೊ ಇದು ಗೈಡೆನ್ಸ್ ಏನು ಕೊಡ್ತಾರೆ Mata Katyayini, please help. Three cards I want, please help. Three advice. ಬೆಳಕು ಬರುತ್ತೆ ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಖಂಡಿತ ಒಳ್ಳೆಯದಾಗತ್ತೆ. ನೀವು ಜೀವನದಲ್ಲಿ ತು ತುಂಬಿರೋ ಕತ್ತಲೆ ಬೆಳಕು ಬಂದೇ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ಪೇಷನ್ಸ್ ಇರಲಿ ಅಂತಿದ್ದಾರೆ. ಓ, ಈಗಿನೂ ಬೆಳಕು ಕಾಣಿಸ್ತು ನೋಡಿದ್ರೆ ಸೂರ್ಯ ಅಂತ ಬರ್ತಾರೆ ನೋಡಿ, sun god. Okay, radiate positivity, bring light into your own life and the lives of others. Offer water during Surya Namaskar for positivity. Okay, ಸೂರ್ಯದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಗ್ನಿ ನೋಡಿ, ಯಾವಾಗ್ಲೂ ಅದೇ ಬರ್ತಾ ಇತ್ತು. ಅರ್ಲಿಯರ್ ವಿಡಿಯೋಲೂ ಇದೇ ಕಾರ್ಡ್ ಬಂತು ಮತ್ತೆ ನೋಡಿ, ಅಗ್ನಿ, fire god. Okay, transform your negative energies into positive actions, purify your intentions, perform Agnihotra for purification. Healing ಬೇಕಂದರೆ ತಗೊಳ್ಳಿ, ಓಕೆನಾ? ಇದು ರಿಚುವಲ್ ಮಾಡಲೇಬೇಕಾಗತ್ತೆ ಅಂತ ತೋರಿಸ್ತಾ ಇದ್ದಾರೆ ಅಷ್ಟೆ. ಸೊ ಹೀಲಿಂಗ್ ತಗೊಳ್ಳಿ ಬೇಕು ಅಂತಂದರೆ ಖಂಡಿತ ಒಳ್ಳೆಯದಾಗತ್ತೆ. ಕ್ಷಿಪ್ರ, ಸ್ವಿಫ್ಟ್ನೆಸ್ ಮಾಡಿಕೊಡ್ತಾರೆ ಹಿಂಗೆ ಅಂತ. ಹೀಲಿಂಗ್ ತೊಗೊಳ್ಳಿ, ಪಟ್ ಅಂತ ಎಲ್ಲ ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಹೇಳ್ತಿದ್ದಾರೆ. Take decision now, act decisively and efficiently, pursue your goals with speed. Okay, perform Surya Namaskar at sunrise for energised action. Okay, ತುಂಬ ಕ್ಲಿಯರಾಗಿ ಕಾಣಿಸ್ತು, ಬೆಳಕು ಬರುತ್ತೆ ಜೀವನದಲ್ಲಿ ಅಂತ. ಖಂಡಿತ ತಾಳ್ಮೆ ಇರಲಿ, ಒಳ್ಳೆ ಒಳ್ಳೆಯದಾಗತ್ತೆ. ಬೇಕು ಅಂದರೆ ಹೀಲಿಂಗ್ ತೊಗೊಳ್ಳಿ. ಇದೇನು ನೆಗೆಟಿವಿಟಿ ಆಗಿದೆ ಜೀವನದಿಂದ ಕಿತ್ತು ಬಿಸಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ, ಸ್ವಿಫ್ಟ್ನೆಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಒಳ್ಳೇದಂತೂ ಮಾಡಿಕೊಡ್ತಾರೆ, ನಿಮ್ಮ ನಂಬಿಕೆ ಇರಬೇಕಷ್ಟೇನೆ. ಓಕೆ, ಇಲ್ಲಿ ತನಕ ನೋಡಿದ್ದೀರಾ, ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಯಾರಿಗೆ ಅವಶ್ಯಕತೆ ಇರುತ್ತೆ ಖಂಡಿತ ಅವ್ರಿಗೆ ಹೆಲ್ಪ್ ಆಗುತ್ತೆ. ಓಕೆನಾ? ಶೇರ್ ಮಾಡಿ, ಖಂಡಿತ ಶೇರ್ ಮಾಡಿ. ಹ್ಞೂ ಆ್ಯಂಡ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ, ಇಲ್ಲಿ ತನಕ ನೋಡಿದ್ದೀರಾ ಅಂದರೆ thank you so much. Subscribe ಮಾಡೋದು ಮರಿಬೇಡಿ. Thank you.